ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮೇ ಐದರಂದು ಜಾತಿ ಗಣತಿ ಆರಂಭವಾಗಿದ್ದು, ಅಧಿಕಾರಿಗಳು ಮನೆ ಮನೆಗೆ ಬಂದಾಗ ಪ್ರಸ್ತುತ ನಿಮ್ಮ ಜಾತಿಯ ಉಪಜಾತಿಯ ಹೆಸರನ್ನ ಕಡ್ಡಾಯವಾಗಿ ಸ್ಪಷ್ಟವಾಗಿ ನಮೂದಿಸಿ ಎಂದು ಛಲವಾದಿ ಜಿಲ್ಲಾ ಮಹಾಸಭಾ ಅಧ್ಯಕ್ಷ ಭಾನುಪ್ರಕಾಶ್ ತುಮಕೂರಿನಲ್ಲಿ ತಿಳಿಸಿದ್ದಾರೆ. ತುಮಕೂರು ನಗರದಲ್ಲಿ ಛಲವಾದಿ ಮಹಾಸಭಾ ವತಿಯಿಂದ ಒಳ ಮೀಸಲಾತಿ ಸಮೀಕ್ಷಾ ಜಾಗೃತಿ ಅಭಿಯಾನದಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸುವುದಕ್ಕಾಗಿ ಸರ್ಕಾರವು ತೀರ್ಮಾನಿಸಿದ್ದು, ಜಾತಿ ಗಣತಿಯನ್ನ ಇದೇ ಮೇ ಐದರಿಂದ ಮೇ ಇಪ್ಪತ್ತ್ ಮೂರರವರೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಜಾತಿ ಗಣತಿಗೆ ಅಧಿಕಾರಿಗಳು ಮನೆ ಮನೆ ಬಾಗಿಲಿಗೆ ಬಂದಾಗ ಪ್ರಸ್ತುತ ನಿಮ್ಮ ಜಾತಿಯ ವಲಯ ಅಥವಾ ಮಾದಿಗ ಇನ್ನಿತರೆ ಉಪಜಾತಿಯ ಹೆಸರನ್ನ ಕಡ್ಡಾಯವಾಗಿ ಸ್ಪಷ್ಟವಾಗಿ ನಮೂದಿಸಿ. ವಿಶೇಷವಾಗಿ ತಿಳಿಸುವುದೇನೆಂದರೆ, ನಗರ ಪ್ರದೇಶ, ಗ್ರಾಮಾಂತರ ಭಾಗದಲ್ಲಿರುವ ನಿಮ್ಮ ಬಂಧುಗಳು, ಅದರಂತೆ ತೋಟದ ಮನೆ, ಗ್ರಾಮದ ಹೊರಗೆ ವಾಸಿಸುತ್ತಿರುವವರು ಹಾಗೂ ಕೂಲಿ ಉದ್ಯೋಗಗಳನ್ನ ಹರಿಸಿ ಬೇರೆ ಬೇರೆ ಸ್ಥಳಗಳಲ್ಲಿ ವಾಸಿಸುತ್ತಿರುವವರು ಜಾತಿ ಸಮೀಕ್ಷೆಗೆ ಬರುವ ಗಣತಿದಾರರೊಂದಿಗೆ ಮಾಹಿತಿಯನ್ನ ಸಮುದಾಯದ ಬಂಧುಗಳ ಜೊತೆಗೆ ಸಂಪರ್ಕವಿಟ್ಟುಕೊಂಡು ಯಾವುದೇ ಕೆಲಸದ ಒತ್ತಡವಿದ್ದರೂ ಸಹ ಗಣತಿದಾರರಿಗೆ ಮಾಹಿತಿ ದಾಖಲಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿರುತ್ತದೆ ಎಂದು ಛಲವಾದಿ ಜಿಲ್ಲಾ ಮಹಾಸಭಾ ಅಧ್ಯಕ್ಷ ಭಾನುಪ್ರಕಾಶ್ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಚಂದ್ರಪ್ಪ, ಆದಿನಾರಾಯಣ, ದೊಡ್ಡಸಿದ್ದಯ್ಯ, ರಾಜಯ್ಯ, ಸಿದ್ದನಂಜಯ್ಯ, ಚಂದ್ರಶೇಖರ್, ಉಪಾಧ್ಯಕ್ಷ ಲಕ್ಷ್ಮೀ ನರಸಯ್ಯ ಉಪಸ್ಥಿತರಿದ್ದರು.
ಜಿಲ್ಲಾ ಛಲವಾದಿ ಮಹಾಸಭಾ ತುಮಕೂರು ಜಿಲ್ಲೆ ಇದರ ವತಿಯಿಂದ ಇವತ್ತು ಏನು ಜಿಲ್ಲೆಯೊಳಗಡೆ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ರವರ ಆಯೋಗ ಏನು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಚಾರದೊಳಗಡೆ ನಾಳೆ ಐದನೇ ತಾರೀಕಿಂದ ಆರಂಭ ಆಗ್ತಾ ಇರುವಂಥ ದತ್ತಾಂಶ ಸಂಗ್ರಹದ ವಿಚಾರದೊಳಗಡೆ ಈ ಜಿಲ್ಲೆ ಒಳಗಡೆ ಪ್ರತಿಯೊಬ್ಬರೂ ಸಹ ಏನು A K A D A A ಒಳಗಡೆ ಒಳಪಡುವಂತಹ ಛಲವಾದಿ ಸಮುದಾಯದವರು ಕಡ್ಡಾಯವಾಗಿ ಈ ಜಿಲ್ಲೆ ಒಳಗಡೆ ಛಲವಾದಿ ಅಂತ ಉಪಜಾತಿಯನ್ನು ಛಲವಾದಿ ಎಂದು ನಮೂದಿಸಬೇಕು ಅಂತ ನಾವು ಇವತ್ತು ಜಿಲ್ಲಾ ಮಟ್ಟದೊಳಗಡೆ ನಾವು ಒಂದು ತೀರ್ಮಾನ ತಗೊಂಡು ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ತಮ್ಮೆಲ್ಲರಿಗೂ ಸಹ ತಲುಪೋ ಥರ ಈ ಸಂದೇಶವನ್ನು ಹೇಳ್ತಾ ಇದ್ದೀವಿ. ತಾವು ಯಾರೇ ಸಹ ಮನೆ ಬಾಗಿಲು ಬಂದು ದತ್ತಾಂಶ ಸಂಗ್ರಹಕ್ಕೆ ಬಂದವರು ಕಡ್ಡಾಯವಾಗಿ ಉಪಜಾತಿ ಕಾಲಂನೊಳಗಡೆ ಛಲವಾದಿ ಎಂದು ನಮೂದಿಸಬೇಕು ಅಂತ ನಾನು ತಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಏನು ಈ ಛಲವಾದಿ ಅಂತ ನೀವು ಉಪಜಾತಿ ಕಾಲಂನ ಏನಾದರೂ ನಮೂದಿಸ್ತಲೇ ಇದ್ದರೆ ಇವತ್ತು ನಾಗಮೋಹನ್ ದಾಸ್ರವರು ಸಹ ಹೇಳಿದ್ದಾರೆ, ನೀವು ಮೀಸಲಾತಿಯಿಂದ ಹೊರಗುಳಿಯುವಂಥ ಸಂದರ್ಭ ಹೆಚ್ಚಿದೆ. ಆದ್ದರಿಂದ ತಾವೆಲ್ಲರೂ ಸಹ ಯಾವುದೇ ಸಮುದಾಯ ಆಗಿರಲಿ, ಪರಿಶಿಷ್ಟ ಜಾತಿಯ ಎಲ್ಲರೂ ಕಡ್ಡಾಯವಾಗಿ ಒಳ ಮೀಸಲಾತಿಯ ಉಪ ಜಾತಿಯನ್ನು ನಮೂದಿಸಬೇಕು. ಇದು ನಮೂದಿಸ್ತಲೇ ಇದ್ದರೆ ನೀವು ಮೀಸಲಾತಿಯಿಂದ ವಂಚಿತರಾಗ್ತಾ ಇದ್ದೀರಾ. ಮತ್ತು ಏನು ಗ್ರಾಮೀಣ ಪ್ರದೇಶದವರು ಟೌನ್ ಒಳಗಡೆ ಮತ್ತು ನಗರ ಪ್ರದೇಶದೊಳಗಡೆ ವಾಸ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಸಹ ಈ ಒಂದು ಅವಧಿ ಒಳಗಡೆ ನಿಮ್ಮ ವೋಟರ್ I D ಎಲ್ಲಿರುತ್ತೋ ಅಲ್ಲೇ ಸಹ ನೀವು ಗಣತಿಗೆ ಬರ್ತಾ ಇದ್ದಾರೆ. ಅದರಿಂದ ನೀವು ಬಿಡುವು ಮಾಡ್ಕೊಂಡು ನಿಮ್ಮ ಪ್ಲೇಸ್ಗಳಿಗೆ ಹೋಗಿ ಅಲ್ಲಿ ನೀವು ಈ ಎಂಪೆರಿಕಲ್ ಡೇಟಾವನ್ನು ನಾಗಮೋಹನ್ ದಾಸ್ ಅವರ ಆಯೋಗಕ್ಕೆ ನೀವು ಮಾಹಿತಿಯನ್ನು ಕೊಡಬೇಕಾಗೈತೆ. ನೀವು ಇದನ್ನು ವೃತ್ತಿ ಒಳಗಡೆ ಇರೋಂಥವ್ರು, ಕಾರ್ಮಿಕರು ಇರ್ಬೋದು, ಮ ನೌಕರ ವರ್ಗದವ್ರು ಇರ್ಬೋದು, ಹಲವಾರು ಕಾ ಸ್ವಂತ ಕೆಲಸದ ಮೇಲೆ ಒಳಗಡೆ ಟೌನ್ ಒಳಗಡೆ ವಾಸ ಮಾಡ್ತಾ ಇರೋರು ತಮ್ಮ ತಮ್ಮ ಪ್ರದೇಶದೊಳಗಡೆ ಹೋಗಿ ಇದನ್ನು ತ ದತ್ತಾಂಶವನ್ನು ನೀಡಬೇಕು ಅಂತ ನಾನು ತಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಉಪಜಾತಿ ಕಾಲಮ್ನೊಳಗಡೆ ಛಲವಾದಿ ಅಂತ ಬರಿಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಹೆಸರು ಭಾನುಪ್ರಕಾಶ್ ಅಂತ, ಜಿಲ್ಲಾ ಛಲವಾದಿ ಮಹಾಸಭಾ ಅಧ್ಯಕ್ಷರು.
ಛಲವಾದಿ ಮಹಾಸಭಾದ ಅಧ್ಯಕ್ಷ ಡಾಕ್ಟರ್ ಪಿ ಚಂದ್ರಪ್ಪ ಅಂತ. ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಇದುವರೆಗೂ ತಾವು ಸಾವಧಾನವಾಗಿ ಕುಂತು ಏನು ನಮ್ಮ ಮಾಹಿತಿ ಏನಿದೆ ಅನ್ನೋದನ್ನು ಆಲಿಸಿದಿರಿ. ನಮ್ಮ ಒಂದು ಕಳಕಳಿಯ ಒಂದು ಮನವಿ ಏನಂತಂದರೆ, ಈ ಜಿಲ್ಲಾ ಛಲವಾದಿ ಮಹಾಸಭಾ, ತಾಲೂಕು ಛಲವಾದಿ ಸಭಾ ಮತ್ತು ಪಟ್ಟಣ ಪದಾರ್ಥ ಇವೆಲ್ಲ ಕಡೆ ನಮ್ಮ ಛಲವಾದಿ ಬಂಧುಗಳಿದ್ದಾರೆ. ಅವರಿಗೆ ಕರೆಕ್ಟಾಗಿ ಸ್ಪಷ್ಟ ಮಾಹಿತಿಯನ್ನು ಏನು ಛಲವಾದಿ ಅಂತಲೇ ಬರೆಸ್ಬೇಕು. ಆದಿ ದ್ರಾವಿಡ ಮೇನಿದ್ರೂ ಉಪಜಾತಿ ಛಲವಾದಿ ಮಹಾಸಭಾ ಛಲವಾದಿ ಅಂತಲೇ ಬರೆಸ್ಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಪ್ರಚುರಪಡಿಸ್ಬೇಕು, ಸಂದೇಶವಂತೂ ಸಾರಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಿರ್ದಿಷ್ಟ ಗುರಿ ಇಟ್ಟುಕೊಂಡರೆ, ಗಮನವಿಟ್ಟು ಕಷ್ಟಪಟ್ಟು ಓದಿದರೆ ಓದಿನಲ್ಲಿ ಸಾಧನೆ ಮಾಡುವುದು ಸುಲಭ ಎಂದು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಪ್ರಜ್ಞಾ ತಿಳಿಸಿದ್ದಾರೆ. ನಿನ್ನೆ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾಗಿದ್ದು, ಚಿಕ್ಕನಾಯಕನಹಳ್ಳಿ ತಾಲೂಕಿನ ನವೋದಯ ಶಾಲೆಯ ವಿದ್ಯಾರ್ಥಿನಿ ಪ್ರಜ್ಞಾ ಎಂಯು ಆರ್ನೂರ ಇಪ್ಪತ್ತೈದು ಅಂಕಕ್ಕೆ ಆರ್ನೂರ ಹದಿನೇಳು ಅಂಕವನ್ನ ಪಡೆದಿದ್ದಾರೆ. ಮಳಿಗೆಹಳ್ಳಿಯ ಉಮೇಶ್ ಮತ್ತು ಪ್ರತಿಭಾ ದಂಪತಿಯ ಮಗಳಾಗಿದ್ದು ಶೇಕಡ ತೊಂಬತ್ತೆಂಟು ಅಂಕವನ್ನ ಪಡೆದು ತಾಲೂಕಿಗೆ ಮಾದರಿಯಾಗಿದ್ದಾರೆ. ರೈತರ ಮಗಳಾಗಿದ್ದು ತಂದೆ ತಾಯಿ ಕಷ್ಟಪಟ್ಟು ಓದಿಸುತ್ತಾರೆ. ಅವರ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ಎಂದು ಪ್ರಜ್ಞಾ ಸಂತಸ ಪಟ್ಟಿದ್ದಾರೆ. ಕೆಲ ಶಿಕ್ಷಕರಿಗೆ ಮತ್ತು ಸ್ನೇಹಿತರಿಗೆ ಅಭಿನಂದನೆ ತಿಳಿಸಿದ್ದಾರೆ.
ಹೆಸರು?
ಪ್ರಜ್ಞಾ ಅಂತ.
ಯಾವ ಸ್ಕೂಲು?
ನವೋದಯ ಸ್ಕೂಲ್.
ಈಗ ಎಷ್ಟು ಪರ್ಸೆಂಟೇಜ್ ಎಷ್ಟು ಬಂದಿದೆ?
Ninety eight point seven two ಬಂದಿದೆ.
ನೆಕ್ಸ್ಟ್ ಮುಂದೆ ಏನು ಮಾಡಬೇಕು ಅಂತ ಫ್ಯೂಚರಲ್ಲಿ?
ಡಾಕ್ಟ್ರ್ ಆಗಬೇಕಂತ ಇದ್ದೀನಿ.
ಹಾಂ ಹಾಂ ಮನೆ ಸಪೋರ್ಟ್ ಇದೆ?
ಹಾಂ, ಸಪೋರ್ಟ್ ಇದೆ. ಅವರೇ ಎಲ್ಲ ಸಪೋರ್ಟ್ ಮಾಡೋದು.
ಹ್ಞೂ
ಟೀಚರ್ ಸಪೋರ್ಟು, ಮೇಯ್ನಾಗಿ ಮನೇಲೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಹಾಂ
ಟೀಚರ್ಸು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಸ್ಕೂಲ್ಗೆ ಮತ್ತು ಟೀಚರ್ಸ್ಗೆ ತಂದೆ ತಾಯಿಗಳು ಏನು ಹೇಳೋಕ್ಕೆ ಇಷ್ಟಪಡ್ತೀಯಾ?
ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಸಪೋರ್ಟ್ ಹಿಂಗೆ ಇರಲಿ, ನಾನು ಯಾವಾಗಲೂ ಹಿಂಗೆ ಎಫರ್ಟ್ ಹಾಕಿ ಇನ್ನೂ ಚೆನ್ನಾಗಿ ಓದ್ತೀನಿ ಅಂತ ಹೇಳಿ.
ಹ್ಞೂ ಮುಂದೆ ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ಯಾ?
ಹ್ಞೂ.
ಈಗ ನೆಕ್ಸ್ಟು ಈಗ ಇನ್ನು ಫ್ಯೂಚರ್ ಮಕ್ಳಿಗೆ ಏನು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀಯಾ?
ಅಂದರೆ ಹಾರ್ಡ್ ವರ್ಕು ತುಂಬ ಇಂಪಾರ್ಟೆಂಟು ಸಕ್ಸಸ್ಗೆ ಅಂತ ಹೇಳ್ತೀನಿ.
ಹಾಂ,
ಹಾರ್ಡ್ ವರ್ಕ್ ಎಂದೂ ಬಿಡಬಾರ್ದು. ಮತ್ತು ನಮ್ಮ ಕೈಲಿ ಆಗಲ್ಲ ಅಂತ ನಾವು ಸುಮ್ಮನೆ ಕೂರಬಾರ್ದು. ಯಾವುದನ್ನೂ ಆಗಲಿ ಕಷ್ಟಪಟ್ಟು ಎಫರ್ಟ್ ಹಾಕಿದ್ರೆ ಏನು ಬೇಕಾದರೂ ಅಚೀವ್ ಮಾಡ್ಬೋದು.
ಹಾರ್ಡ್ ವರ್ಕ್ ಅಂದರೆ ಯಾವ ಥರ?
ಯಾವ ಥರ ಅಂತ ಅಂದರೆ, ಇವಾಗ ಯಾವುದೋ ಒಂದು ಬರ್ತಿಲ್ಲ, ಎಕ್ಸಾಂಪಲ್ ಸೈನ್ಸ್ ಕಷ್ಟ ಆಗುತ್ತೆ ಅಂತ ಇರ್ಬೋದು. ಆವಾಗ ನಾವು ಅದನ್ನು ನಮ್ಮ ಕೈಲಿ ಆಗಲ್ಲ ಆಗಲ್ಲ ಅಂತ ಸುಮ್ಮನೆ ಇರಬಾರ್ದು. ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು ಮತ್ತು ಅದನ್ನು ರಿವೈಸ್ ಮಾಡ್ಕೊತಾ ಇರಬೇಕು. ಆ ಥರ ಹಾರ್ಡ್ ವರ್ಕು.
ನೀನು ಇಲ್ಲಿಂದ ಇಷ್ಟು ದೂರದಿಂದ ಊರಲ್ಲಿ ಚಿಕ್ಕನಹಳ್ಳಿಗೆ ಹೋಗಿ ಓದ್ತಾ ಇದ್ದೆ, ಏನು ಶ್ರಮ ಅನ್ನಿಸ್ಲಿಲ್ವಾ?
ಹ್ಞೂ. ಸ್ವಲ್ಪ ಕಷ್ಟ ಆಯಿತು, ಪರವಾಗಿಲ್ಲ.
ಹಾಂ
ಓದೋದ್ರ ಮುಂದೆ ಯಾವುದೂ ಅಲ್ಲ. ನಾವೇನಾದ್ರು ಅಚೀವ್ ಮಾಡಬೇಕಂತ ಇದ್ದಾಗ ಎಲ್ಲ ಕಷ್ಟಪಡಲೇಬೇಕು.
ಹಾಂ, ಅಂದರೆ ನಿಮ್ಮ ತಂದೆಯವರು ನಿಮ್ಮ ತಾಯಿಯವರು ತುಂಬ ಅಂದರೆ ಸಪೋರ್ಟ್ ಮಾಡಿದ್ದಾರೆ ಸರ್.
ತುಂಬ ಕಷ್ಟಪಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಅವ್ರು ಎಂದೂ ಇಲ್ಲ ಬೇಡ ಅಂತ ಎಂದೂ ಹೇಳಿಲ್ಲ, ಎಲ್ಲ ಸಪೋರ್ಟ್ ಮಾಡವ್ರೆ.
ಸರಿ ಅಮ್ಮ, ಆಯಿತು.
ಹ್ಞೂ.
ನಿಮ್ಮ ಮಗಳು ಇಷ್ಟು ಮಾರ್ಕ್ಸ್ ತಗೊಂಡ್ರೆ ನಿಮ್ಗೆ ಅನಿಸುತ್ತೆ?
ಖುಷಿ ಆಗುತ್ತೆ.
ಹಾಂ ಹಾಂ
ಹಳ್ಳೀಲಿದ್ದು ಈ ಸ್ಕೂಲಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾಳೆ, ಖುಷಿ ಆಗ್ತಾಯಿದೆ.
ಹಾಂ, ಮತ್ತು ಮುಂದೆ ಏನು ಮಾಡಿಸ್ಬೇಕು ಅಂತ?
ಮುಂದೆ ಅದೇ ಡಾಕ್ಟ್ರ್ ಮಾಡಿಸ್ಬೇಕು ಅಂತ ಇದ್ದೀವಿ.
ಹಾಂ ಹಾಂ ಹಾಂ, ಮುಂದೆ ಎಲ್ಲ ಎಫರ್ಟ್ಗೆ ನೀವು ಅನುಕೂಲ ಮಾಡಿಕೊಡ್ತೀರಾ ಅಂತ ಹೇಳ್ತೀರಾ.
ಹ್ಞೂ ಹ್ಞೂ ಹ್ಞೂ
ಮತ್ತೇನಾದ್ರು ಮಗಳಿಗೆ ಏನೋ ಹೇಳಕ್ಕೆ ಇಷ್ಟಪಡ್ತೀರಾ?
ಇನ್ನು ಆಲ್ the best ಹೇಳ್ತೀನಿ, ಇನ್ನೂ ಚೆನ್ನಾಗಿ ಓದಲಿ, ಚೆನ್ನಾಗಿರಲಿ.
ಹಾಂ, ಓಕೆ.
ಆಲ್ the best. ಇನ್ನು ಮುಂದ್ಕೆ ಓದಲಿ, ಚೆನ್ನಾಗಿ ಮುಂದುವರೀಲಿ, ಒಳ್ಳೆಯದಾಗಲಿ.
ಹಾಂ.
ಹಸು ಸಾಕುವುದರಿಂದ ಆರ್ಥಿಕವಾಗಿ ಅಭಿವೃದ್ಧಿಯಾಗಿ ಜೀವನವನ್ನ ಉತ್ತಮ ರೀತಿಯಲ್ಲಿ ಸಾಗಿಸಬಹುದು ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ಗುಬ್ಬಿಯಲ್ಲಿ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿ ಚೇನೇನಹಳ್ಳಿ ಗ್ರಾಮದಲ್ಲಿ ಚೇನೇನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ವತಿಯಿಂದ ಹಾಲು ಶೇಖರಣಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಯುವಕರು ಸಮಯ ವ್ಯರ್ಥ ಮಾಡದೆ ನಿರಂತರ ಕೆಲಸ ಕಾರ್ಯಗಳಲ್ಲಿ ತೊಡಗಿದಾಗ ಮಾತ್ರ ಆರ್ಥಿಕವಾಗಿ ಸದೃಢರಾಗಬಹುದು. ಹಬ್ಬ ಹರಿದಿನ ಮಾಡಿ ಹಣ ವ್ಯಯ ಮಾಡಬೇಡಿ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವಲ್ಲಿ ಪೋಷಕರು ಗಮನ ಹರಿಸಬೇಕು. ಜಾತ್ಯತೀತವಾಗಿ ಕೆಲಸ ಮಾಡಲು ನಿರ್ದೇಶಕಿ ಭಾರತಿಯವರಿಗೆ ತಿಳಿಸಿದ್ದೇನೆ. ರೈತರು ಖಾಸಗಿ ಡೈರಿಗಳಿಗೆ ಹಾಲು ಹಾಕಿದರೆ ಸೌಲಭ್ಯಗಳಿಂದ ವಂಚಿತರಾಗುತ್ತೀರಿ. ಹಾಗಾಗಿ ನಂದಿನಿ ಡೈರಿಗೆ ಹಾಲು ಹಾಕಿ ಎಂದು ತಿಳಿಸಿದರು. ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ಹೈನುಗಾರಿಕೆ ಹೊಸದೇನೂ ಅಲ್ಲ, ನಾವು ಹುಟ್ಟಿನಿಂದ ಹೈನುಗಾರಿಕೆಯನ್ನ ಮಾಡಿಕೊಂಡು ಬರುತ್ತಿದ್ದೇವೆ. ಹೆಣ್ಣು ಮಕ್ಕಳು ಊರಿಂದ ಊರಿಗೆ ಹೋಗಿ ಹಾಲು ಹಾಕಬಾರದು ಎಂಬ ನಿಟ್ಟಿನಲ್ಲಿ ಈ ವರ್ಷ ನಲವತ್ತು ಹೊಸ ಡೈರಿಗಳನ್ನ ಮಾಡುವ ಗುರಿ ಇದೆ. ಕಾರ್ಯದರ್ಶಿಗಳು ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸಿದಾಗ ರೈತರಿಗೆ ಉತ್ತಮ ಸೌಲಭ್ಯ ದೊರೆಯುತ್ತದೆ ಹಾಗೂ ಒಕ್ಕೂಟದಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಚೆನ್ನೈನಹಳ್ಳಿ ನರಸಿಂಹಮೂರ್ತಿ ಅವರಿಂದ ಐದು ಹಸು ಎತ್ತುವ ಸಾಧನವನ್ನ ಐದು ಕೇಂದ್ರಗಳಿಗೆ ದಾನವಾಗಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಹಸು ಸತ್ತಿರುವ ರೈತರಿಗೆ ಒಕ್ಕೂಟದ ವತಿಯಿಂದ ಹದಿನೈದು ಜನರಿಗೆ ಚೆಕ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಚೆನ್ನೇನಹಳ್ಳಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷ ಎಎಸ್ ಶೈಲ ಸೋಮಶೇಖರ್, ಉಪಾಧ್ಯಕ್ಷೆ ಪ್ರೇಮ ಗೀತಾಮಣಿ, ಜೆಡಿಎಸ್ ಮುಖಂಡ ಬೀರಮಾರನಹಳ್ಳಿ ನರಸೇಗೌಡ, ಗೋವಿಂದರಾಜು, ಸಿಎಸ್ಪುರ ನಾಗರಾಜು, ಪ್ರಸನ್ನ ಶೇಖರ್, ನರಸಿಂಹದೇವರಹಟ್ಟಿ ಮೂರ್ತಿ, ರಮೇಶ್, ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನಮ್ಮ ಇತಿಹಾಸದಲ್ಲಿ ಜಾನುವಾರುಗಳು ನಮ್ಮ ಜೊತೆನೆ ಬಂದಿರುವಂಥದ್ದು. ಅವಾಗಿಂದಲೂ ನಾವು ನಮ್ಮ ಹಸುಗಳಿಗೆ ಕಾಮಧೇನು ಅಂತ ಅಂದ್ರೆ ಕೇಳಿದೆಲ್ಲ ಕೊಡುವಂತ ಕಾಮಧೇನು ಅಂತ ನಾವು ಹೆಸರಿಟ್ಟಿದ್ದು. ಅದನ್ನ ಪೂಜೆ ಮನೋಭಾವದಿಂದ ಇವತ್ತಿಗೂ ನಾವು ಒಳ್ಳೆ ಕೆಲಸ ಮಾಡ್ತಿದೀವಿ ಅಂದ್ರೆ ಫಸ್ಟ್ ನಾವು ಮಾಡೋದು ಗೋಮಾತೆಯ ಪೂಜೆ. ಹಾಗೆ ಅವತ್ತಿಂದನೂ ನಮ್ಮಲ್ಲಿ ಹೈನುಗಾರಿಕೆ ನಡ್ಕೊಂಡೇ ಬಂದಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಪಟ್ಟಣ ವಾಸ ಜಾಸ್ತಿ ಆಗಿರೋದ್ರಿಂದ ಬಹುಶಃ ಒಂದಿಷ್ಟು ಹೈನುಗಾರಿಕೆಯ ವ್ಯವಸಾಯವೆಲ್ಲ ನಮ್ಮಲ್ಲಿ ಕಮ್ಮಿ ಆಗಿರ್ಬೋದು. ಆದ್ರೆ ಅದು ಸರಿಯಾದ ಬೆಂಬಲನೂ ಸರಿಯಾಗಿ ನಿಮ್ಗೆ ಸಿಗದೆ ಇರ್ಬೋದು ಅನ್ಸುತ್ತೆ. ಯಾಕೆ ಅಂದ್ರೆ ನಾನು ನೋಡ್ತಾ ಇದ್ದೀನಿ, ನಮ್ಮ ತಾಲೂಕಿನಲ್ಲಿ ಅರ್ಧ ಹಾಲು ಉತ್ಪತ್ತಿ ಆಗ್ತಿರೋದು ಸಿ ಎಸ್ ಪುರ ಹೋಬಳಿಲಿ. ಆದ್ರೆ ಯಾಕೋ ಗೊತ್ತಿಲ್ಲ, ಸಿ ಎಸ್ ಪುರ ಹೋಬಳಿನೇ ಜಾಸ್ತಿ ಆ, ನಿರ್ಲಕ್ಷ್ಯಕ್ಕೆ ಒಳಪಟ್ಟಿತ್ತು. ಬರೀ ತುಂಬಾ ದೂರ, ಒಂದೊಂದು ಸೊಸೈಟಿಗೂ ನಾಲ್ಕು ಕಿಲೋಮೀಟ್ರು, ಮೂರು ಕಿಲೋಮೀಟ್ರು ಈ ತರ ಅಂತರಗಳು ಜಾಸ್ತಿ ಇತ್ತು. ಇದೆಲ್ಲ ನಾನು ಆ, ಎಲ್ಲ ನೋಡಿದೆ. ನೋಡಿದ್ಮೇಲೆ ಅನ್ಕೊಂಡೆ, ಯಾಕೆ ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಸಂಘ ಮಾಡುವಷ್ಟು, ಅಟ್ಲೀಸ್ಟ್ ಇಪ್ಪತ್ತೈದು ಸಂಘ ಮಾಡುವಷ್ಟು ಹಾಲು ಇಲ್ಲಿ ಜಾಸ್ತಿ ಇದೆ. ಆದ್ರೆ ಯಾಕೋ ಗೊತ್ತಿಲ್ಲ, ಅಟ್ಲೀಸ್ಟ್ ನನ್ ಗೆದ್ಮೇಲೆ ನಾನು ಮಾಡ್ಬೇಕು ಅಂತ ಅನ್ಕೊಂಡೆ. ಅದ್ರ ಪ್ರಯುಕ್ತ ಅದೇ ತರ ಮಾತು ಕೊಟ್ಟಿದ್ದೆ ನನ್ನ ಲೀಡರ್ಸ್ಗೆಲ್ಲ, ನಾನು ಮಾಡ್ಕೊಡ್ತೀನಪ್ಪ ಅಂತ.
ಬಿಡು ಬಾ ಈ ಕಡೆ, ಇಲ್ಲಿ ಬಾ.
ಅದ್ರ ಪ್ರಕಾರ ಇದಾಗಿ ನಾವು ಮೂರನೇ ಸಂಘನ ಮಾಡ್ತಾ ಇದ್ದೀವಿ. ಇನ್ಮೇಲೆ ನನ್ನ ಉದ್ದೇಶ ಏನಂದ್ರೆ, ಹೆಣ್ಮಕ್ಳು ಊರಿಂದ ಊರಿಗೆ ನಡೆದು ಮಳೆ ನೆಂದು ಇನ್ಯಾರನ್ನೋ ಅವಲಂಬಿಸಿ ಊರಿಂದ ಊರಿಗೆ.
ಸಂಘಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಮಾಡೇ ಇಲ್ಲ. ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ನಮ್ಮ ತಾಲೂಕಿಗೆ ಹೋದ್ರೆ ಐವತ್ತು ಲೀಟರ್ ಹಾಕಲ್ಲ, ಒಂದ್ ಕ್ಯಾನ್ ಹಾಕಲ್ಲ, ಒಂದು ಒಂದು ಸಂಘ ಮಾಡಿದ್ರು. ಮತ್ತಿಕೆರೆ ಅಂತ ಹೇಳ್ಬಿಟ್ಟು ಮೂವತ್ತು ಲೀಟರ್ ಹಾಲು ಹಾಕಲ್ಲ, ಒಂದ್ ಸಂಘ. ಈ ಗಡಿಯಾತ್ನಳ್ಳಿ ಅಂತ ಒಂದು ಒಂದ್ ಮಾಡಿದ್ರೆ ಇಪ್ಪತ್ತು ಮನೆಯಲ್ಲಿ ಅಲ್ಲೊಂದು ಸಂಘ. ಈ ತರ ನಮ್ಮ ತಾಲೂಕು ಮಾಡ್ಯವ್ರೆ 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 ಮಾಡ್ಯವ್ರೆ. ಈಗ ಅದ್ ಹೆಂಗ್ ಮುಚ್ಚಿಸ್ತಾರೋ ಗೊತ್ತಿಲ್ಲ ಇವ್ರು ಸೂಪರ್ವೈಸರ್ ಸೇರ್ಕೊಂಡು. ನಾನು ಅದಕ್ಕೋಸ್ಕರ ಹೇಳಿದ್ವಿ, ನಿಮ್ಮ ಹೋಬಳಿ ಒಳಗೆ ನೀವು ರಾಜಕೀಯ ಬಂದಾಗ ಏನಾರ ಮಾಡ್ಕೊಳ್ಳಿ, ನಾವು ರಾಜಕಾರಣಕ್ಕೆ ಬಂದಿರ್ತಕ್ಕಂಥಲ್ಲ. ಅಟ್ಲೀಸ್ಟ್ ಒಂದು ಎರಡ್ ಸಾರಿ ನೀವು ಅವಕಾಶ ಮಾಡ್ಕೊಟ್ಟಿದ್ದೀರಾ. ನೀವು ಜಿಲ್ಲಾ ಪರಿಷತ್ ಮೆಂಬರ್ ಮಾಡಿಲ್ಲ ಅಂದ್ರೆ ನೀವು ವಾಸಿ ಯಾವ ಅಂತ ಗೊತ್ತಾಗ್ತಿಲ್ಲ ಯಾರಿಗೂ. ನೀವು ಹಾಕಿರ್ತಕ್ಕಂಥ ರೂಢಿಯಿಂದ ಇವತ್ತು ಇಡೀ ಜಿಲ್ಲೆ ಒಳಗೆ, ಇಡೀ ರಾಜ್ಯದ.
ಇಡೀ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿ ನಾನು ಗೋಚರ ಆಗಿದ್ದೀನಿ ಅಂತಂದ್ರೆ ಅದು ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಅದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಸೇವೆ ಮಾಡಬೇಕು ಅಂತಕ್ಕಂಥದ್ದು ಒಂದೇ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಹೋಬಳಿಯಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇರ್ತಕ್ಕಂಥದ್ದು. ನಾನು ಜಿ- ಜಿಲ್ಲಾ ಪರಿಷತ್ ಮೆಂಬರ್ ಆದೆ, ಮತ್ತೆ ಇಲ್ಲೇ ಇಂಡಿಪೆಂಡೆಂಟ್ ಎಂ ಎಲ್ ಎ ಮಾಡಿದ್ರಿ. ದುರ್ದೈವ ಇದು ಹೋಗುತ್ತೆ ಅಂತ ನಾನು ಭಾವಿಸಿರ್ಲಿಲ್ಲ. ಇದು ಹೋಗ್ತು, ಬೇರೆ ಕಡೆ ಬಂತು, ಏನೋ ಮುಂದೆ ನಡ್ಕೊಂಡು ಹೋಗೈತೆ. ಆದ್ರೆ ಆ ಋಣ ನಿಮ್ಮ ನಿಮ್ಮಿಂದ ನಾನು ವ್ಯಕ್ತಿ ಆಗಿರ್ತಕ್ಕಂಥದ್ದು. ಅದಕ್ಕೆ ನೀವು ಯಾವ ಊರಿಗೆ ಏನಾರ ಕೇಳಿ ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ. ಈ ಒಂದು ಅವಧಿಯೊಳಗೆ ಯಾವ ಊರನ್ನು ಇನ್ನೊಂದು ಊರಿಗೆ ಪಕ್ಕದೂರ್ಗೆ ಹೋಗ್ತಕ್ಕಂಥದ್ದು.
ಪಾಕ್ ಗಡಿಯಲ್ಲಿ ಯುದ್ಧದ ಆತಂಕ ಹೆಚ್ಚುತ್ತಿರುವಂತೆಯೇ ಸಚಿವ ಜಮೀರ್ ಅಹಮದ್ ಪಾಕಿಸ್ತಾನದ ವಿರುದ್ಧ ಗುಡುಗಿದ್ದಾರೆ. ಆಕ್ರೋಶಭರಿತರಾಗಿ ಮಾತನಾಡಿದ ಜಮೀರ್, ತಾನು ಪಾಕ್ ವಿರುದ್ಧ ಆತ್ಮಹತ್ಯಾ ದಾಳಿಗೆ ಸಿದ್ಧ ಎಂದಿದ್ದಾರೆ. ನಮಗೂ ಪಾಕ್ಗೂ ಯಾವ ಸಂಬಂಧವೂ ಇಲ್ಲ. ಮೋದಿ, ಅಮಿತ್ ಶಾ ನನ್ನ ಕೈಗೆ ಸೂಸೈಡ್ ಬಾಂಬ್ ಕೊಡಲಿ, ಅಲ್ಲಾ ಮೇಲೆ ಆಣೆ, ಅದನ್ನ ಬೆನ್ನಲ್ಲಿ ಕಟ್ಟಿಕೊಂಡು ಪಾಕ್ ವಿರುದ್ಧ ಯುದ್ಧ ಮಾಡಲು ಹೋಗ್ತೀನಿ, ನಾನು ಸುಳ್ಳು ಹೇಳುತ್ತಿಲ್ಲ ಎಂದು ಎದೆತಟ್ಟಿ ಹೇಳಿದ್ದಾರೆ.
ನಾವು we are, ನಾನು ಮುಂಚೆ ನಾನು ಹೇಳ್ತಾ ಇದ್ದೆ, ಭಾಳ ಸತಿ ಹೇಳ್ತೀನಿ ನಾನು, we are Indians, we are Hindustani. ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ, ನಮಗೂ ಪಾಕಿಸ್ತಾನಕ್ಕೆ ಯಾವ ಸಂಬಂಧನೂ ಇಲ್ಲ. ಯುದ್ಧ ಮಾಡಬೇಕಂದ್ರೆ ರೆಡಿ. ಅದಕ್ಕೆ ನನಗೆ ಆಸ್ ಎ ಮಂತ್ರಿಯಾಗಿ ನಾನು ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ, ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ. ನಡೀರಿ ಹೋಗ್ಬಿಡುವ, ನಾನು ಹೋಗ್ತೀನಿ ರೀ. ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಓಪನ್. ನಾನು ಹೇಳ್ತಲ್ಲ ಕೇಳಿಲಿ, ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ. ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ, ಅಲ್ಲ ಮೇಲೆ ಆಣೆ, ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ. ನಡಿ.
ಕನ್ನಡ ಕನ್ನಡ ಎಂದಿದ್ದಕ್ಕೆ ಪಹಲ್ಗಾಮ್ ದಾಳಿ ಆಯಿತು ಎಂದು ಖ್ಯಾತ ಗಾಯಕ ಸೋನು ನಿಗಮ್ ಹೇಳಿದ್ದಾರೆ. ಈ ಹೇಳಿಕೆ ಇದೀಗ ಭಾರಿ ವಿವಾದ ಸೃಷ್ಟಿಸಿದ್ದು, ಸೋನು ನಿಗಮ್ರನ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕೆಂಬ ಚರ್ಚೆ ನಡೆಯುತ್ತಿದೆ. ಬೆಂಗಳೂರಿನ ಖಾಸಗಿ ಕಾಲೇಜು ಒಂದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸೋನು ನಿಗಮ್ ವೇದಿಕೆಯಲ್ಲಿ ಈ ಹೇಳಿಕೆ ನೀಡಿದ್ದಾರೆ. ಸದ್ಯ ಈ ವಿವಾದ ಅವರ ವೃತ್ತಿಪರ ಜೀವನದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ.
कन्नड़ा कन्नड़ा, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಕನ್ನಡಿಗರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಗಾಯಕ ಸೋನು ನಿಗಮ್ ವಿರುದ್ಧ ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ದೂರಿನಲ್ಲಿ ಸೋನು ನಿಗಮ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಮುನ್ನೂರ ಐವತ್ತೆರಡು ಮತ್ತು ಮುನ್ನೂರ ಐವತ್ಮೂರರ ಅಡಿಯಲ್ಲಿ ದ್ವೇಷ ಮತ್ತು ಕ್ರಿಮಿನಲ್ ಮಾನಹಾನಿ ಮತ್ತು ಭಾಷಾ ಭಾವನೆಯನ್ನ ಕೆರಳಿಸಿದ್ದಕ್ಕಾಗಿ ಅವರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಮಡಕ್ಷಿರ ತಾಲೂಕು ಕುರೋಳಮಂಡಲಂ ಕೊತ್ತಪಾಳ್ಯಂ ಗ್ರಾಮದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮಹಾಕುಂಭ ಸಂಪ್ರೋಕ್ಷಣಾ ಮಹೋತ್ಸವ ಹಾಗೂ ನೂತನ ಕೆಡಿಟಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವಿದ್ಯಾಸಂಸ್ಥೆ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ನಂಜಾವಧೂತ ಮಹಾಸ್ವಾಮೀಜಿಯವರು ಉದ್ಘಾಟಿಸಿದರು.
Madakasira taluk Rolla ಮಂಡಲ ಕೊತ್ತಪಾಳ್ಯಂ ಗ್ರಾಮದಲ್ಲಿ ನಡೆದ ಶ್ರೀದೇವಿ ಗೋದೇವಿ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿ ಮಹಾಕುಂಭ ಸಂಪ್ರೋಕ್ಷಣಾ ಮಹೋತ್ಸವ ಹಾಗೂ ನೂತನ ಕೆಟಿಡಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ವಿದ್ಯಾಸಂಸ್ಥೆ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಶ್ರೀ ಸ್ಫಟಿಕಪುರಿ ಮಹಾಸಂಸ್ಥಾನ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಹೈದರಾಬಾದ್ನ ಪೊಲೀಸ್ ಕಮಿಷನರ್ ಹಾಗೂ ತೆಲಂಗಾಣದ ಸಾರಿಗೆ ಇಲಾಖೆಯ ಮುಖ್ಯಸ್ಥರು ಶ್ರೀ ಸಜ್ಜನ್, ಮಡಕಶಿರಾ ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ಶ್ರೀ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪಾಂಡುರಂಗ, ಅನೇಕ ಗಣ್ಯರು, ಸ್ಥಳೀಯರು, ಮುಖಂಡರು ಹಾಗೂ ಭಕ್ತರು ಪರಮಪೂಜ್ಯ ಜಗದ್ಗುರುಗಳ ಆಶೀರ್ವಾದವನ್ನು ಪಡೆದರು.
ಕೂಡ ಪಕ್ಕದಲ್ಲೇ ಇದೊಂದು ದೊಡ್ಡ ಪುಣ್ಯಕ್ಷೇತ್ರವನ್ನ ಅಭಿವೃದ್ಧಿಪಡಿಸಿ ಭಗವಂತನಿಗೆ ಅರ್ಪಣೆ ಮಾಡುವಂತ ಒಂದು ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಕಲ್ಯಾಣೋತ್ಸವಗಳು ದಿನ ಜರುಗುತ್ತಾರೆ, ದಿನ ದೇವರು ಮದುವೆ ಆಗ್ತಾನೆ ಹಾಗೆ ಅಂತ. ಅಂದ್ರೆ ಮನುಷ್ಯರ ಎಲ್ಲ ದುಃಖ ದುಮಾನಗಳು ಕಳೆಯಬೇಕು, ಅನಿಷ್ಟಗಳು ತೊಲಗಬೇಕು. ಭಗವಂತನ ಕಲ್ಯಾಣ ಯಾವ ರೀತಿ ವೈಭವೋಪೇತವಾಗಿ ನಡೀತಾ ಇದೆ, ಹಾಗೇನೆ ಮನುಷ್ಯರ ಜೀವನ ಕೂಡ ನಿರ್ವಿಘ್ನವಾಗಿ ಸಾಗಬೇಕು ಹಾಗೆ ಅಂತ ಹೇಳಿ ನಾವು ಕಲ್ಯಾಣ ಮಾಡುವುದು, ಲೋಕ ಕಲ್ಯಾಣಾರ್ಥವಾಗಿ ಸಂಕಲ್ಪಗಳನ್ನು ಮಾಡುವಂಥದ್ದು. ಅದನ್ನೆಲ್ಲ ಲೋಕದ ಸಕಲ ಜೀವಜಂತುಗಳು ಕೂಡ ಆ ಭಗವಂತ ಒಳಿತನ್ನು ಕರುಣಿಸುವ ಹಾಗೆ ಅಂತ ಹೇಳಿ ಸಂಕಲ್ಪ ಮಾಡಿ ನಾವು ಕಲ್ಯಾಣೋತ್ಸವವನ್ನು ಆಚರಣೆ ಮಾಡುವಂಥದ್ದು. ಆ ನಿಮಿತ್ತ ಇವತ್ತು ಸುಮಾರು ಹನ್ನೆರಡು ವರ್ಷಗಳು ಆ, ಆಗಿರ್ಬೇಕು ಅನಿಸ್ತದೆ ಇದು ಆಗಿ ಆ, ಅದರ.
ಪೆಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ಜರ್ಮನಿಯ ಬರ್ಲಿನ್ನಲ್ಲಿರುವ ಅನಿವಾಸಿ ಭಾರತೀಯರು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಪಾಕಿಸ್ತಾನವನ್ನ ಭಯೋತ್ಪಾದಕ ರಾಷ್ಟ್ರವೆಂದು ಘೋಷಿಸಬೇಕೆಂದು ಒತ್ತಾಯಿಸುವ ಫಲಕಗಳನ್ನು ಅವರು ಪ್ರದರ್ಶಿಸಿದ್ದಾರೆ. ಅಮಾಯಕರ ಹತ್ಯೆಯನ್ನ ಖಂಡಿಸಿ ಸುಮಾರು ಐನೂರು ಜನರು ತ್ರಿವರ್ಣ ಧ್ವಜಗಳೊಂದಿಗೆ ರಸ್ತೆಯಲ್ಲಿ ಶಾಂತಿಯುತ ರ್ಯಾಲಿ ನಡೆಸಿದರು. ಈ ಘಟನೆಯ ಬಗ್ಗೆ ಈಗಾಗಲೇ ಹಲವು ದೇಶಗಳಲ್ಲಿ ವಲಸಿಗರು ಪ್ರತಿಭಟನೆ ವ್ಯಕ್ತಪಡಿಸಿದ್ದಾರೆ ಎಂದು ವರದಿಯಾಗಿದೆ.
ನಿನ್ನೆ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾಗಿದ್ದು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ಬಾರಿಯೂ ಬಾಲಕಿಯರೇ ಮೇಲುಗೈ ಸಾಧಿಸಿದ್ದಾರೆ. ವರ್ಷದ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಇಪ್ಪತ್ತೆರಡು ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಒಟ್ಟು ಶೇಕಡ ಅರವತ್ತಾರು ಪಾಯಿಂಟ್ ಹದಿನಾಲ್ಕರಷ್ಟು ಫಲಿತಾಂಶ ಬಂದಿದೆ. ಈ ವರ್ಷ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಪಡೆದಿದ್ದು, ವಿದ್ಯಾರ್ಥಿಗಳ ಪಟ್ಟಿ ಹೀಗಿದೆ: ಅಖಿಲ್ ಮಹಮ್ಮದ್ ನಾದಫ್ ವಿಜಯಪುರ, ಸಿ ಭಾವನಾ ನಂದಿತಾ ಬೆಂಗಳೂರು ಗ್ರಾಮಾಂತರ, ಧನಲಕ್ಷ್ಮಿ ಮಧುಸೂದನ್ ಬೆಂಗಳೂರು ಉತ್ತರ, ಧನುಷ್ ತಾನ್ಯಾ ಮೈಸೂರು, ಧೃತಿ ಮಂಡ್ಯ, ಜಾಹ್ನವಿ ನಮಿತಾ ಯುಕ್ತ ಬೆಂಗಳೂರು ದಕ್ಷಿಣ, ಮೊಹಮ್ಮದ್ ಮಸ್ತಾರ್ ತುಮಕೂರು, ಮೌಲ್ಯ ಡಿ ರಾಜ್ ನಂದನ್ ಚಿತ್ರದುರ್ಗ, ನಮನ ನಿತ್ಯ ಕುಲಕರ್ಣಿ, ಶಾಹಿಷ್ಣು ಶಿವಮೊಗ್ಗ, ರೂಪಾ ಬೆಳಗಾವಿ, ಶಗುಪ್ತಾ ಅಂಜುಮ್ ಉತ್ತರ ಕನ್ನಡ, ಸ್ವಸ್ತಿ ಕಾಮತ್ ಉಡುಪಿ, ಯಶವಂತ ರೆಡ್ಡಿ ಮಧುಗಿರಿ, ಹಬ್ಬ ಪಾಟೀಲ್ ಹಾಸನ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.